ಜನವರಿ ಮೂವತ್ತೊಂದು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಆಶೀರ್ವಾದದ ಪೋಷಕನು, ಜೇಮ್ಸ್ ಬ್ಯಾಂಕ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಧರ್ಮೋಪದೇಶಕಾಂಡ ಅಧ್ಯಾಯ ಎಂಟು ವಚನ ಹತ್ತರಿಂದ ವಚನ ಹದಿನೆಂಟರವರೆಗೆ. ನೀವು ಹೊಟ್ಟೆ ತುಂಬ ಉಂಡು ಸುಖದಿಂದಿರುವಾಗ ನಿಮ್ಮ ದೇವರಾದ ಯೆಹೋವನು ನಿಮಗೆ ಉತ್ತಮ ದೇಶವನ್ನು ಕೊಟ್ಟದ್ದಕ್ಕಾಗಿ ಆತನನ್ನು ಸ್ತುತಿಸಬೇಕು. ನಾನು ಈಗ ನಿಮಗೆ ಬೋಧಿಸುವ ನಿಮ್ಮ ದೇವರಾದ ಯೆಹೋವನ ಆಜ್ಞಾವಿಧಿನಿರ್ಣಯಗಳನ್ನು ಕೈಕೊಳ್ಳದವರೂ ಆತನನ್ನು ಮರೆಯುವವರೂ ಆಗಬೇಡಿರಿ. ನೋಡಿರಿ, ನೀವು ಹೊಟ್ಟೆ ತುಂಬ ಉಂಡು ಸುಖವಾಗಿದ್ದು ಒಳ್ಳೆ ಮನೆಗಳನ್ನು ಕಟ್ಟಿಸಿಕೊಂಡು ಅವುಗಳಲ್ಲಿ ವಾಸವಾಗಿರುವ ಕಾಲದಲ್ಲಿ ನಿಮ್ಮ ದನಗಳೂ ಆಡುಕುರಿಗಳೂ ನಿಮ್ಮ ಬೆಳ್ಳಿ ಬಂಗಾರವೂ ಆಸ್ತಿಯೆಲ್ಲವೂ ಹೆಚ್ಚುತ್ತಿರುವಾಗ ಒಂದು ವೇಳೆ ನೀವು ಮದಿಸಿ ನಿಮ್ಮ ದೇವರಾದ ಯೆಹೋವನನ್ನು ಮರೆತೀರಿ. ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಪರೀಕ್ಷಿಸಿದ ನಂತರ ನಿಮಗೆ ಮೇಲನ್ನುಂಟು ಮಾಡಬೇಕೆಂಬ ಉದ್ದೇಶದಿಂದ ಐಗುಪ್ತ ದೇಶದಲ್ಲಿ ದಾಸರಾಗಿದ್ದ ನಿಮ್ಮನ್ನು ಬಿಡುಗಡೆ ಮಾಡಿ ವಿಷಸರ್ಪಗಳೂ ಚೇಳುಗಳೂ ಇದ್ದ ಆ ಘೋರವಾದ ಮಹಾರಣ್ಯವನ್ನು ನೀರು ಬತ್ತಿ ಹೋದ ಭೂಮಿಗಳನ್ನು ದಾಟಿಸಿ ಗಟ್ಟಿಯಾದ ಬಂಡೆಯೊಳಗಿಂದ ನೀರನ್ನು ಹೊರಡಿಸಿಕೊಟ್ಟು ನಿಮ್ಮ ಪೂರ್ವಿಕರಿಗೆ ತಿಳಿಯದೇ ಇದ್ದ ಮನ್ನವನ್ನು ಕೊಟ್ಟು ಪೋಷಿಸಿದಾತನನ್ನು ನೀವು ಮರೆತು ಮನಸ್ಸಿನೊಳಗೆ ಈ ಭಾಗ್ಯವು ನಮ್ಮ ಸಾಮರ್ಥ್ಯ ಸಾಹಸಗಳಿಂದಲೇ ನಮಗುಂಟಾಯಿತು ಅಂದುಕೊಂಡೀರಿ. ಆದದರಿಂದ ನಿಮ್ಮ ದೇವರಾದ ಯೆಹೋವನೇ ತಾನು ನಿಮ್ಮ ಪಿತೃಗಳಿಗೆ ಪ್ರಮಾಣಪೂರ್ವಕವಾಗಿ ಮಾಡಿದ ವಾಗ್ದಾನವನ್ನು ಈಗ ನಿಮ್ಮ ಅನುಭವಕ್ಕೆ ಬಂದ ರೀತಿಯಲ್ಲಿ ನೆರವೇರಿಸುವವನಾಗಿ ನಿಮಗೆ ಇಷ್ಟು ಭಾಗ್ಯವನ್ನು ಸಂಪಾದಿಸುವುದಕ್ಕೆ ಸಾಮರ್ಥ್ಯವನ್ನು ಕೊಟ್ಟವನೆಂದು ಜ್ಞಾಪಕ ಮಾಡಿಕೊಳ್ಳಿರಿ. ಮುಖ್ಯವಚನ: ನಿಮ್ಮ ದೇವರಾದ ಯೆಹೋವನೇ ಸಾಮರ್ಥ್ಯವನ್ನು ಕೊಟ್ಟವನೆಂದು ಜ್ಞಾಪಕ ಮಾಡಿಕೊಳ್ಳಿರಿ. ಧರ್ಮೋಪದೇಶಕಾಂಡ ಅಧ್ಯಾಯ ಎಂಟು ವಚನ ಹದಿನೆಂಟು. ಜನವರಿ ಹದಿನೈದು ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅಮೆರಿಕಾದ ಬೋಸ್ಟನ್ ನಗರದಲ್ಲಿ ಕಚ್ಚಾ ಸಕ್ಕರೆ ಪಾಕ ಹೊತ್ತ ದೊಡ್ಡ ಟ್ಯಾಂಕ್ ಸಿಡಿಯಿತು. ಎಪ್ಪತ್ತೈದು ಲಕ್ಷ ಲೀಟರ್ ಸಕ್ಕರೆ ಪಾಕ ಹದಿನೈದು ಅಡಿ ಎತ್ತರದ ಅಲೆಯಾಗಿ ಗಂಟೆಗೆ ಮೂವತ್ತರ ವೇಗದಲ್ಲಿ ಹರಿಯಿತು.
ರೈಲು ಡಬ್ಬಿ, ಕಟ್ಟಡ, ಜನರನ್ನು, ಪ್ರಾಣಿಗಳನ್ನು ಕೊಚ್ಚಿಕೊಂಡು ಹೋಯಿತು. ಕಚ್ಚಾ ಸಕ್ಕರೆ ಪಾಕದಿಂದ ಯಾವ ತೊಂದರೆ ಆಗುವುದಿಲ್ಲ ಎನ್ನಿಸಬಹುದು, ಆದರೆ ಆ ದಿನ ಅದು ಮಾರಣಾಂತಿಕವಾಗಿತ್ತು. ಇಪ್ಪತ್ತೊಂದು ಜನರು ಸಾವನ್ನಪ್ಪಿದ್ದರು ಮತ್ತು ನೂರ ಐವತ್ತು ಜನರು ಅಪಾಯಕ್ಕೆ ಗುರಿಯಾದರು. ಕೆಲವೊಮ್ಮೆ ಒಳ್ಳೆಯದೆನ್ನಿಸುವ ಕಚ್ಚಾ ಸಕ್ಕರೆ ಪಾಕದಿಂದಲೂ ಅರಿವಿಲ್ಲದಂತೆಯೇ ವಿನಾಶ ಸಂಭವಿಸಬಹುದು. ಇಸ್ರಾಯೇಲ್ಯರು ವಾಗ್ದಾನದ ದೇಶವನ್ನು ಪ್ರವೇಶಿಸುವುದಕ್ಕೆ ಮೊದಲು ಅಲ್ಲಿ ಸಿಗುವ ಉತ್ತಮ ಸಂಗತಿಗಳೆಲ್ಲವೂ ತಮ್ಮ ಸಾಧನೆ ಎನ್ನುವ ಅಹಂಕಾರಕ್ಕೆ ಒಳಗಾಗಕೂಡದು ಎಂದು ಮೋಶೆಯು ಅವರನ್ನು ಎಚ್ಚರಿಸಿದ್ದನು. ನೀವು ಹೊಟ್ಟೆ ತುಂಬ ಉಂಡು ಸುಖವಾಗಿದ್ದು ಒಳ್ಳೆ ಮನೆಗಳನ್ನು ಕಟ್ಟಿಸಿಕೊಂಡು ಅವುಗಳಲ್ಲಿ ವಾಸವಾಗಿರುವ ಕಾಲದಲ್ಲಿ ನಿಮ್ಮ ದನಗಳೂ ಆಡುಕುರಿಗಳೂ ನಿಮ್ಮ ಬೆಳ್ಳಿ ಬಂಗಾರವೂ ಆಸ್ತಿಯೆಲ್ಲವೂ ಹೆಚ್ಚುತ್ತಿರುವಾಗ ಒಂದು ವೇಳೆ ನೀವು ಹೆಮ್ಮೆಯಿಂದ ನಿಮ್ಮ ದೇವರಾದ ಯೆಹೋವನನ್ನು ಮರೆತೀರಿ. ಅವರು ಇವೆಲ್ಲವನ್ನೂ ತಮ್ಮ ಶಕ್ತಿ ಅಥವಾ ಸಾಮರ್ಥ್ಯದಿಂದ ಪಡೆದುಕೊಂಡಿರುವುದಲ್ಲ. ನಿಮ್ಮ ದೇವರಾದ ಯೆಹೋವನೇ ನಿಮಗೆ ಇಷ್ಟು ಭಾಗ್ಯವನ್ನು ಸಂಪಾದಿಸುವುದಕ್ಕೆ ಸಾಮರ್ಥ್ಯವನ್ನು ಕೊಟ್ಟವನೆಂದು ಜ್ಞಾಪಕ ಮಾಡಿಕೊಳ್ಳಿರಿ ಎಂದು ಮೋಶೆ ತಿಳಿಸಿದನು. ಎಲ್ಲ ಒಳ್ಳೆಯ ವರದಾನಗಳು, ದೈಹಿಕ ಆರೋಗ್ಯ ಮತ್ತು ಜೀವನ ನಡೆಸಲು ಬೇಕಾದ ಕೌಶಲ್ಯವು ದೇವರ ಆಶೀರ್ವಾದವಾಗಿವೆ. ನಾವು ಕಷ್ಟಪಟ್ಟು ಅವೆಲ್ಲವನ್ನು ಪಡೆದುಕೊಂಡಿದ್ದರೂ ನಮ್ಮಲ್ಲಿ ಆ ಸಾಮರ್ಥ್ಯವನ್ನು ಕೊಟ್ಟು ನಡೆಸುವಾತನು ಆತನೇ. ಆತನು ನಮ್ಮ ಮೇಲಿರಿಸಿರುವ ಕರುಣೆಗಾಗಿ ನಾವು ಕೃತಜ್ಞರಾಗಿದ್ದು ನಮಗೆ ದೊರೆತಿರುವ ಆಶೀರ್ವಾದವನ್ನು ತೆರೆದ ಕೈಗಳಿಂದ ಸ್ವೀಕರಿಸೋಣ. ದೇವರ ಯಾವ ಕರುಣೆಗಾಗಿ ಈ ದಿನ ನೀನು ಕೃತಜ್ಞನಾಗಿದ್ದೀ? ನಿನಗೆ ದೊರೆತ ಆಶೀರ್ವಾದದಿಂದ ನೀನು ಯಾರಿಗೆ ಸಹಾಯ ಮಾಡುತ್ತೀ? ಪ್ರಾರ್ಥನೆ ಮಾಡೋಣ. ಪ್ರತಿಕ್ಷಣವೂ ನನ್ನನ್ನು ನಡೆಸುತ್ತಿರುವುದಕ್ಕಾಗಿ ತಂದೆಯೇ ನಿನಗೆ ವಂದನೆಗಳು. ನಿನ್ನ ಕರುಣೆಯನ್ನು ಕಂಡುಕೊಳ್ಳಲು ಮತ್ತು ಅದನ್ನು ಇತರರೊಡನೆ ಹಂಚಿಕೊಳ್ಳಲು ನನಗೆ ಸಹಾಯ ಮಾಡು. ಆಮೇನ್.